ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ಬಹಳ ವಿಶೇಷವಾಗಿ ಕೆಲವೊಮ್ಮೆ ಏನಾಗುತ್ತೆ, ಚರ್ಮ ರೋಗ ಕ್ರಿಯೇಟ್ ಆಗಿರ್ತದೆ, ಅದು ಕೂಡ ಯಾವುದೇ ರೀತಿಯ ಟ್ರೀಟ್ಮೆಂಟ್ಗೆ ಅದು ಗುಣ ಆಗುವುದಿಲ್ಲ ಅಥವಾ ಅದರಲ್ಲಿ ಪರಿಹಾರ ಕಂಡು ಬರುವುದಿಲ್ಲ. ಹಾಗಾದ್ರೆ ಈ ಚರ್ಮ ರೋಗ ಯಾಕೆ ಕ್ರಿಯೇಟ್ ಆಗುತ್ತೆ, ಕಾರಣಗಳೇನು, ಪರಿಹಾರಗಳೇನು, ಅದರ ಬಗ್ಗೆ ಇವತ್ತು ಟಿಪ್ಪಣಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗುವುದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ಈ ಚರ್ಮ ರೋಗಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಸ್ಕಿನ್ ಡಿಸೀಸ್ಗೆ ಸಂಬಂಧಪಟ್ಟಂತೆ ಒಂದು ಪ್ಲಾನೆಟ್ಸ್ ಬಂದು ಅದು ಬಂದು ಮರ್ಕ್ಯುರಿ, ಬುಧ. ಹಾಗಾದ್ರೆ ಒಂದು ವೇಳೆ ಜಾತಕದಲ್ಲಿ ಬುಧ ಅಫ್ಲಿಕ್ಷನ್ ಅಲ್ಲಿದ್ದಾನೆ ಅಂತ ಇಟ್ಟುಕೊಳ್ಳೋಣ. ಬುಧ ಅಫ್ಲಿಕ್ಷನ್ ಅಲ್ಲಿ ಬಂದಾಗ ಅಂದ್ರೆ ಬುಧ ತನ್ನ ಬಲವನ್ನ ಕಳ್ಕೊಂಡಾಗ, ಬುಧನ ಒಂದು ಪರಿಸ್ಥಿತಿ ಕೆಟ್ಟೋದಾಗ ಜಾತಕದಲ್ಲಿ ಮೇ ಬಿ ಚರ್ಮ ರೋಗ ಬರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ. ಹಾಗಾದ್ರೆ ಬುಧ ಮೀನರಾಶಿಯಲ್ಲಿ ಬಂದಾಗ, ಬುಧ ಹನ್ನೆರಡನೇ ಮನೆಯಲ್ಲಿ ಬಂದಾಗ, ಬುಧ ಎಂಟನೇ ಮನೆಯಲ್ಲಿ ಬಂದಾಗ, ಬುಧ ವೃಶ್ಚಿಕ ರಾಶಿಯಲ್ಲಿ ಬಂದಾಗ, ಅದೇ ರೀತಿ ಬುಧ ಮೇಷ ರಾಶಿಯಲ್ಲಿ ಬಂದಾಗ, ಬುಧ ಕುಜನ್ ಜೊತೆಗೆ ಕಾಂಬಿನೇಷನ್ ಅಲ್ಲಿ ಬಂದಾಗ, ಬುಧ ಕೇತು ಜೊತೆಗೆ ಕಾಂಬಿನೇಷನ್ ಅಲ್ಲಿ ಬಂದಾಗ, ಈ ಒಂದು ಸಂದರ್ಭದಲ್ಲಿ ಚರ್ಮಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನ ಎದುರಿಸಬೇಕಾದಂತಹ ಅನಿವಾರ್ಯತೆ ನಮ್ಮ ಪಾಲಿಗಂತೂ ಖಂಡಿತ ಬರ್ಬೋದು ಅದರ ದಶಾಭುಕ್ತಿಯಲ್ಲಿ, ಬುಧನ ದಶಾಭುಕ್ತಿಯಲ್ಲಿ. ಅದೇ ರೀತಿ ಮನೆಯಲ್ಲಿ ವಾಸ್ತು ರಿಲೇಟೆಡ್ ಪ್ರಾಬ್ಲಮ್ ಏನಿರ್ತದೆ, ಒಂದನೇದಾಗಿ ಮನೆಯಲ್ಲಿ ವಿಪರೀತ ರೀತಿಯಲ್ಲಿ ಪ್ಲಾಂಟ್ಗಳನ್ನ ಹಾಕಿರುವುದು, ಅಂದ್ರೆ ಹೂಗಿಡಗಳನ್ನ ವಿಶೇಷವಾಗಿ ಬೆಳೆಸಿರುವುದು, ಅಸ್ತವ್ಯಸ್ತ ರೀತಿಯಲ್ಲಿ ಬೆಳೆಸಿರುವುದು, ಮನೆಯ ಎಲ್ಲಾ ದಿಕ್ಕುಗಳಲ್ಲಿ ಹೂಗಿಡಗಳು, ಮೇಲ್ಗಡೆ ಕೂಡ ಅಂದ್ರೆ ತಾರಸಿ ಮೇಲೆ ಕೂಡ ಹೂಗಿಡಗಳು, ಇಂತಹ ಒಂದು ಪರಿಸ್ಥಿತಿಯಲ್ಲಿ ಕೂಡ ಏನಾಗುತ್ತೆ, ಬುಧ ಅಫ್ಲಿಕ್ಷನ್ಗೊಳಗಾಗ್ತಾನೆ. ಆ ಸಂದರ್ಭದಲ್ಲಿ ನಿಮಗೆ ಚರ್ಮ ರೋಗ ಬರುವ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ. ಹಾಗಾದ್ರೆ ಆ ಹೂವಿನ ಗಿಡಗಳನ್ನ ನೀವು ಮೇಂಟೈನ್ ಮಾಡಬೇಕು. ಒಂದು ವೇಳೆ ಮೇಲ್ಗಡೆ ಹೂವಿನ ಗಿಡಗಳನ್ನ ಇಟ್ಟು ತಾರಸಿ ಮೇಲೆ ಹೂವಿನ ಗಿಡಗಳನ್ನು ಬೆಳೆಸ್ತೀರಾ, ಡೆಫಿನೆಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಅದನ್ನು ತೆಗಿಲೇಬೇಕು. ಇಲ್ಲಾಂದ್ರೆ ಬುಧನಿಂದ ನೀಚ ಫಲ, ಅದರ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ವಿಪರೀತ ಪ್ರಾಬ್ಲಮ್, ಮತ್ತೆ ಸ್ಕಿನ್ ಡಿಸೀಸ್ ಕಾಡುವ ಸಾಧ್ಯತೆ ತೀರಾ ಜಾಸ್ತಿ ಆಗಿಬಿಡುತ್ತೆ. ದಯವಿಟ್ಟು ಇದನ್ನ ಮೇಂಟೈನ್ ಮಾಡಿ, ಮನೆಯಲ್ಲಿ ತುಂಬಾನೇ ಫೇವರೇಬಲ್ ಆಗುತ್ತೆ. ಓಕೆ, ಆನಂತರ ಕೆಲವರು ಏನ್ ಮಾಡ್ತಾರೆ, ಈ ಮೊಬೈಲ್ ಅನ್ನ ಟಾಯ್ಲೆಟ್ಗೆ ತಗೊಂಡೋಗಿ ಅಲ್ಲಿ ಯೂಸ್ ಮಾಡ್ತಾರೆ. ಟಾಯ್ಲೆಟ್ ಅಲ್ಲಿ ಕೂತ್ಕೊಂಡು ಅಷ್ಟು ಸಮಯ ಮೊಬೈಲ್ ನೋಡ್ತಾ ಇರ್ತಾರೆ. ಸೊ ಇದು ಇನ್ನೊಂದು ಸಮಸ್ಯೆ. ಹಾಗಾದ್ರೆ ಯಾರಿಗೆಲ್ಲ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ ಇದೆ, ಅವ್ರು ಯಾರು ಕೂಡ ಮೊಬೈಲನ್ನು ದಯವಿಟ್ಟು ಟಾಯ್ಲೆಟ್ನೊಳಗೆ ತಗೊಂಡೋಗ್ಬೇಡಿ, ಅನ್ಯಥಾ ಪ್ರಾಬ್ಲಮ್ ಬರುವುದು ಶತಸಿದ್ಧ. ಪ್ರಾಬ್ಲಮ್ ವಿಪರೀತ ರೀತಿಯಲ್ಲಿ ಕ್ರಿಯೇಟ್ ಆಗ್ಬೋದು. ಬುಧನ ಒಂದು ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ನಿಮ್ಮನ್ನ ಕಾಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ. ಆನಂತರ ಇನ್ನು ಕೆಲವರ ಮನೆಯಲ್ಲಿ ಏನಿರುತ್ತೆ, ಈ ಪೆನ್, ಬರೆಯುವ ಪೆನ್ ಏನಿದೆ ಅಲ್ವಾ, ಅದನ್ನ ಒಟ್ಟು ಮಾಡಿಟ್ಟಿರ್ತಾರೆ. ಕೆಲವರೆಲ್ಲ ಸ್ಟಾಕ್ ಮಾಡಿಟ್ಟಿರ್ತಾರೆ, ಅದರಲ್ಲಿ ಬರೆಯುವುದು ಕೂಡ ಇಲ್ಲ, ಅದನ್ನು ಟಚ್ಚೇ ಮಾಡಿರಲ್ಲ, ಹಾಗೇನೆ ಬಿದ್ದಿರುತ್ತೆ. ಸೊ ಈ ಸಂದರ್ಭದಲ್ಲಿ ಕೂಡ ಪ್ರಾಬ್ಲಮ್ ಆಗ್ಬೋದು. ಕೆಲವೊಂದು ಬಾರಿ ಆ ಪೆನ್ಗೆ ಟಾಪೇ ಇರುವುದಿಲ್ಲ, ಅಲ್ಲೆಲ್ಲೆಲ್ಲೆಲ್ಲಿ ಇರ್ತದೆ, ಪೆನ್ ಒಂದು ಕಡೆ, ಟಾಪ್ ಒಂದು ಕಡೆ, ಅಸ್ತವ್ಯಸ್ತ ರೀತಿಯಲ್ಲಿ ಇರುತ್ತೆ. ಈ ಸಂದರ್ಭದಲ್ಲಿ ಕೂಡ ನಿಮ್ಗೆ ಚರ್ಮ ರೋಗ ಬರುವಂತ ಸಾಧ್ಯತೆಗಳು, ಬುಧನಿಂದ ಸಮಸ್ಯೆಗಳು ಉಂಟಾಗುವ ಸಾಧ್ಯತೆ ತೀರಾ ಜಾಸ್ತಿ ಆಗಿಬಿಡುತ್ತೆ. ನಾನು ಹೇಳ್ತೀನಿ ಅದನ್ನೆಲ್ಲ ಆರ್ಗನೈಸ್ ಮಾಡಿ ಇಡಿ ಅಂತ ಹೇಳ್ತೇನೆ, ತುಂಬಾನೇ ಫೇವರೇಬಲ್ ಆಗುತ್ತೆ. ಆನಂತರ ಮನೆಯಲ್ಲಿ ಈ ಪೇಪರ್ ಅಂದ್ರೆ ಈ ಪುಸ್ತಕಗಳಿರ್ಬೋದು, ಪೇಪರ್ ಇರ್ಬೋದು, ಗಜೆಟ್ಸ್ ಎಲ್ಲ ಇರುತ್ತೆ, ಅದೆಲ್ಲವನ್ನು ಕೂಡ ಅಸ್ತವ್ಯಸ್ತ ರೀತಿಯಲ್ಲಿ ಇಟ್ಟಿರುವುದು. ಕೆಲವರೆಲ್ಲ ಆ ರೀತಿ ನ್ಯೂಸ್ ಪೇಪರ್ಗಳನ್ನು ಒಟ್ಟು ಮಾಡಿ ಇಟ್ಟಿರ್ತಾರೆ, ಅದನ್ನ ಟಚ್ ಕೂಡ ಮಾಡಿರಲ್ಲ, ಅದರ ಮೇಲೆ ಒಂದಷ್ಟು ಧೂಳು ಕೂತಿರ್ತದೆ, ಅದನ್ನು ಜಾಡಿಸಿರುವುದಿಲ್ಲ, ಅದ ಅದರ ಸುದ್ದಿಗೇನೆ ಹೋಗುವುದಿಲ್ಲ. ಆವಾಗ ಕೂಡ ಏನಾಗುತ್ತೆ, ಬುಧ ತನ್ನ ಬಲ ಕಳ್ಕೊಂಡ್ಬಿಡ್ತಾನೆ. ಇದರ ಮುಖಾಂತರ ನಿಮ್ಗೆ ಚರ್ಮ ರೋಗ ಕಾಡುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿಬಿಡುತ್ತೆ. ಹಾಗಾದ್ರೆ ಅಂತಹದ್ದೇನಾದ್ರೂ ನಿಮ್ಮ ಮನೆಯಲ್ಲಿದ್ರೆ ದಯವಿಟ್ಟು ಅದನ್ನು ಕೂಡ ಮನೆಯಿಂದ ಹೊರಗೆ ಹಾಕಿ ಅದನ್ನ ಆರ್ಗನೈಸ್ ಮಾಡಿಡಿ. ಮನೆಯನ್ನೇ ಟೋಟಲಿ ಆರ್ಗನೈಸ್ ಮಾಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಆನಂತರ ಮನೆಯಲ್ಲಿ ಈ ಕವಡೆಗಳು, ಸಣ್ಣ ಸಣ್ಣ ಕವಡೆಗಳಿರ್ಬೋದು. ಇನ್ನು ಕೆಲವರೆಲ್ಲ ಏನ್ ಮಾಡ್ತಾರೆ, ಈ ಬಾಗಿಲಿಗೆ ಆ ಈ ಚಿಪ್ಪುಗಳನ್ನ, ಚಿಪ್ಪುಗಳು ಗೊತ್ತಾ ನಿಮ್ಗೆ, ಈ ಸಮುದ್ರದಲ್ಲಿ ಸಿಗುತ್ತಲ್ಲ, ಆ ಚಿಪ್ಪುಗಳಿಂದ ಒಂದು ಮಾಲೆ ಮಾಡಿ ಅದು ಮಾಲೆಯನ್ನು ಬಾಗಿಲಿಗೆಲ್ಲ ಹಾಕಿರ್ತಾರೆ. ಓಕೆನಾ, ಪರವಾಗಿಲ್ಲ, ಹಾಕ್ಬೋದು. ಬಟ್ ಅದು ಕೂಡ ಏನ್ ಮಾಡುತ್ತೆ, ಈ ಕವಡೆಗಳಿರ್ಬೋದು, ಈ ಚಿಪ್ಪುಗಳಿರ್ಬೋದು, ಇದೆಲ್ಲ ರಿಲೇಟೆಡ್ ಟು ಬುಧ. ಹಾಗಾದ್ರೆ ಇಲ್ಲಿ ಕೂಡ ಬುಧನ ಒಂದು ಎನರ್ಜಿ ಕೆಟ್ಟೋಗುವ ಸಾಧ್ಯತೆಗಳು ತೀರಾ ಜಾಸ್ತಿ. ಹಾಗಾದ್ರೆ ಅದನ್ನು ಕೂಡ ನೀವು ಆರ್ಗನೈಸ್ ಮಾಡಬೇಕಾದಂತಹ ಅನಿವಾರ್ಯತೆ ನಿಮ್ಮ ಪಾಲಿಗಂತೂ ಹಂಡ್ರೆಡ್ ಪರ್ಸೆಂಟ್ ಇದೆ. ದಯವಿಟ್ಟು ಇದನ್ನ ಫಾಲೋ ಮಾಡಿ ನೋಡಿ, ನೀವು ಗೆಲ್ತೀರಾ. ಆನಂತರ ಈ ಒಂದು ಮಕ್ಕಳ ಆಟಿಕೆ, ಮಕ್ಕಳ ಆಟಿಕೆ ಏನಿದೆ ಅದನ್ನು ಅಸ್ತವ್ಯಸ್ತ ರೀತಿಯಲ್ಲಿ ಬಿಸಾಡಿರುವುದು, ಅಲ್ಲಲ್ಲಿ ಬಿಸಾಡಿರುವುದು, ಬೆಡ್ಡಿನ ಕೆಳಗಡೆ ಮಕ್ಕಳ ಆಟಿಕೆ, ಸೋಫಾದ ಕೆಳಗಡೆ ಮಕ್ಕಳ ಆಟಿಕೆ, ಅಲ್ಲೋ ಎಲ್ಲಿ ನೋಡಿದಲ್ಲಿ ಮಕ್ಕಳ ಆಟಿಕೆ ಇದ್ದಾಗ ಈಗ ಕೂಡ ಏನ್ ಮಾಡ್ತಾನೆ, ಬುಧ ತನ್ನ ಬಲವನ್ನ ಕಳ್ಕೊಂಡ್ಬಿಡ್ತಾನೆ. ಇದರ ಮುಖಾಂತರ ಕೂಡ ಚರ್ಮ ರೋಗ ಬರುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಆಗಿಬಿಡುತ್ತೆ. ಹಾಗಾದ್ರೆ ಇದನ್ನು ಸಮೇತ ಮೇಂಟೈನ್ ಮಾಡ್ಬೇಕಾಗುತ್ತೆ, ಆರ್ಗನೈಸ್ ಮಾಡಿ ಇಡಿ ಅಂತ ಹೇಳ್ತೇನೆ. ಅದು ಇದ್ರೆ ಪರವಾಗಿಲ್ಲ, ಬಟ್ ಅದನ್ನು ಆರ್ಗನೈಸ್ ಮಾಡಿ ಇಡಿ ಅಂತ ಹೇಳ್ತೇನೆ. ಬಹಳ ಶಿಸ್ತುಬದ್ಧವಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳ್ತೇನೆ. ಸೊ ಅವಾಗ ಈ ಒಂದು ಚರ್ಮ ರೋಗ ಬರುವಂತದ್ದೇನುಂಟು ಮೇ ಬಿ ನಿಮ್ಗೆ ಅದು ಕಾಡಲ್ಲ. ಈಗ ಈ ಬುಧ ಕೆಟ್ಟೋದಾಗ ಬರೇ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ ಅಷ್ಟೇ ಅಲ್ಲ, ಅಂದ್ರೆ ಚರ್ಮ ರೋಗ ಅಷ್ಟೇ ಅಲ್ಲ, ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ, ನಪುಂಸಕತೆ ಕಾಡುತ್ತೆ, ನರ ದೌರ್ಬಲ್ಯ ಕಾಡುತ್ತೆ, ನರಕ್ಕೆ ಸಂಬಂಧಪಟ್ಟಂತಹ ದೋಷಗಳು ಮತ್ತೆ ನರಕ್ಕೆ ಸಂಬಂಧ ವಿಪರೀತ ತೊಂದರೆಗಳು ಕ್ರಿಯೇಟ್ ಆಗುತ್ತೆ, ವೆರಿಕೋಸ್ ವೇನ್ಸ್ ಬರ್ಲಿಕ್ಕೆ ಶುರು ಆಗುತ್ತೆ, ತೊಂದರೆ ಕ್ರಿಯೇಟ್ ಆಗುತ್ತೆ, ಬೆಡ್ರೂಮ್ ಲೈಫ್ ಟೋಟಲಿ ಡಿಸ್ಟರ್ಬೆನ್ಸ್ ಆಗುತ್ತೆ. ಮನೆಯಲ್ಲಿ ಯಾರಿಗೋ ಮದುವೆ ಆಗ್ಬೇಕು, ವರ ಬರಬೇಕು, ವಧು ಬರಬೇಕು, ಮೇ ಬಿ ಅದು ಬರಲ್ಲ, ಟೋಟಲಿ ಡಿಸ್ಟರ್ಬೆನ್ಸ್ ಅಲ್ಲಿಂದ ಆಗುತ್ತೆ. ಹಾಗಾದ್ರೆ ನಾನು ವಾಸ್ತುವಿನಲ್ಲಿ ಹೇಳಿದ ಇಷ್ಟೂ ಪರಿಹಾರಗಳನ್ನ ಮಾಡ್ಕೊಂಡಾಗ, ಆರ್ಗನೈಸರ್ ಮಾಡಿಟ್ಟಾಗ ಮೇ ಬಿ ಬುಧನಿಂದ ಒಂದು ಒಳ್ಳೆ ರಿಸಲ್ಟ್ ಅನ್ನು ಪಡ್ಕೊಳ್ಳಿಕ್ಕೆ ನಿಮ್ಮಿಂದಂತೂ ಹಂಡ್ರೆಡ್ ಪರ್ಸೆಂಟ್ ಸಾಧ್ಯತೆ ಉಂಟು. ಇನ್ನೇನು ಮಾಡ್ಬೋದು ನೀವು, ನಿಮ್ಮ ಮನೆಯ ಉತ್ತರದ ಭಾಗ ನೋಡಿ, ಉತ್ತರದ ಭಾಗ ಅದು ಬುಧನಿಗೆ ಸಂಬಂಧಪಟ್ಟದ್ದು, ಅದು ಕುಬೇರನ ಜಾಗ. ಹಾಗಾದ್ರೆ ಉತ್ತರದ ಭಾಗವನ್ನು ಆದಷ್ಟು ಕ್ಲೀನ್ ಆಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಅಲ್ಲಿ red colour, pink colour, purple colour, yellow colour ಅಂತ ಆರೆಂಜ್ ಕಲರ್ ಯಾವುದೇ ರೂಪದಲ್ಲಿದ್ರು ಕೂಡ ಅದನ್ನು ರಿಮೂವ್ ಮಾಡಿ. ಆನಂತರ ಅದಕ್ಕೆ ಕ್ರೀಮ್ ಕಲರ್ ಪೇಂಟ್ ಅಂದ್ರೆ ಕೆನೆ ಬಣ್ಣದ ಪೇಂಟ್ ಅನ್ನ ಉತ್ತರದ ದಿಕ್ಕಿಗೆ ಕೊಟ್ಟು ಬಿಡಿ. ಬಹಳ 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 ಫೇವರೇಬಲ್ ಆಗುತ್ತೆ. ಬುಧ ಒಂದು ಬ್ಯಾಲೆನ್ಸ್ ಸ್ಟೇಜ್ಗೆ ಬರುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಆಗಿಬಿಡುತ್ತೆ. ಓಕೆ, ಇನ್ನೇನ್ ಮಾಡ್ಬೋದು ನೀವು? ಬುಧನಿಗೆ ಧಾನ್ಯ ಹೇಳಿದ್ದಾರೆ ಹೆಸರು ಕಾಳು. ಹಾಗಾದ್ರೆ ಹೆಸರು ಕಾಳನ್ನ ಮನೆಯಲ್ಲಿ ತಂದಿಟ್ಕೊಂಡು ಯಾರಿಗೆ ಪ್ರಾಬ್ಲಮ್ ಇದೆ, ಬುಧನಿಂದ ಸಮಸ್ಯೆ ಯಾವುದೇ ರೂಪದಲ್ಲಿ ಕೂಡ ಕಾಡ್ತಾ ಉಂಟು, ಅವರಿಗೆ ನೀವೇನ್ ಮಾಡ್ಬೇಕು, ಒಂದು ಮುಷ್ಟಿ ಹೆಸರು ಕಾಳಿಂದ ಇಡೀ ದೇಹಕ್ಕೆ ಏಳು ಸುತ್ತು ಕ್ಲಾಕ್ ವೈಸ್ ಅಲ್ಲಿ ನಿವಾಳಿಸಿ ತೆಗೆದು ಒಂದು ಪೇಪರಲ್ಲಿ ಕಟ್ಟಿ ಅದನ್ನು ದೂರ ಬಿಸಾಡಿ, ನೀರಲ್ಲಿ ಬಿಡಿ, ಯಾರು ಕಾಲು ಹಾಕದ ಜಾಗಕ್ಕೆ ಹಾಕಿ ಬನ್ನಿ. ಅದು ಪ ಪ ಈ ಪಕ್ಷಿಗಳು ಅಥವಾ ಈ ಕ್ರಿಮಿಕೀಟಗಳು ತಿಂದು ಹೋಗ್ತವೆ, ಏನು ತೊಂದರೆ ಇಲ್ಲ, ಹಾಕಿ ಬನ್ನಿ. ಓಕೆ, ಇದನ್ನ ಮೂರು ತಿಂಗಳ ಕಾಲ ನೀವು ಫಾಲೋ ಮಾಡಿ. ಅದರ ಜೊತೆಗೆ ಏನ್ ಮಾಡ್ಬೇಕು, ಕಪ್ಪು ಉದ್ದು, ಇದು ರಾಹು. ಯಾಕಂದ್ರೆ ನಿಮ್ಮ ಒಂದು ಸ್ಕಿನ್ ಡಿಸೀಸ್ ಏನಿದೆ ಅದನ್ನ ಇನ್ಕ್ರೀಸ್ ಮಾಡೋದ್ರಲ್ಲಿ ರಾಹುವಿನ ಪಾತ್ರ ಬಹಳ ದೊಡ್ಡದಾಗಿರುತ್ತೆ. ಅಥವಾ ಬುಧನ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಇನ್ಕ್ರೀಸ್ ಮಾಡೋದ್ರಲ್ಲಿ ರಾಹು ತುಂಬಾ ದೊಡ್ಡ ಪಾತ್ರವನ್ನು ವಹಿಸ್ತಾನೆ. ರಾಹುವಿಗೆ ಧಾನ್ಯ ಹೇಳಿದ್ದಾರೆ ಕಪ್ಪು ಉದ್ದು. ಹಾಗಾದ್ರೆ ಒಂದು ಮುಷ್ಟಿ ಕಪ್ಪು ಉದ್ದಿಂದ ಯಾರಿಗೆ ಸಮಸ್ಯೆ ಉಂಟು ಅವರಿಗೆ ಒಂದು ಮುಷ್ಟಿ ಕಪ್ಪು ಉದ್ದಿನಿಂದ ಇಡೀ ದೇಹಕ್ಕೆ ಏಳು ಸುತ್ತು ಕ್ಲಾಕ್ ವೈಸ್ ಅಲ್ಲಿ ನಿವಾಳಿಸಿ ತೆಗೆದು ಅದನ್ನೊಂದು ಪೇಪರ್ ಅಲ್ಲಿ ಕಟ್ಟಿ ಹೊರಗೆ ಹಾಕ್ಬೇಕು. ಈ ಒಂದು ಹೆಸರು ಕಾಳು ಮತ್ತೆ ಕಪ್ಪು ಉದ್ದು ಕಂಟಿನ್ಯೂ ಆಗಿ ಮೂರು ತಿಂಗಳು ಮಾಡ್ಕೊಳ್ಬೇಕಾಗುತ್ತೆ. ಆನಂತರ ಬೇಕಾದ್ರೂ ಮಾಡ್ಕೊಳ್ಬೋದು, ಏನು ಸಮಸ್ಯೆ ಇಲ್ಲ. ಇದರ ಮುಖಾಂತರ ನಿಮ್ಮ ಬುಧ ಕಂಟ್ರೋಲ್ಗೆ ಬರ್ತಾನೆ, ಬುಧ ಬ್ಯಾಲೆನ್ಸ್ ಸ್ಟೇಜ್ ಅಲ್ಲಿ ಇರ್ತಾನೆ. ಈ ಮೂಮೆಂಟ್ ಅಲ್ಲಿ ನಿಮ್ಗೆ ಬುಧನಿಂದ ಏನ್ ಸಮಸ್ಯೆ ಬರಬೇಕು ಮೇ ಬಿ ದೂರ ಆಗುತ್ತೆ, ಲೈಫ್ ಚೆನ್ನಾಗಿರುತ್ತೆ, ನಿಮ್ಮ ಬಿಸ್ನೆಸ್ ಕೂಡ ನಡೆಯುತ್ತೆ. ಬುಧ ಚೆನ್ನಾಗಿಲ್ಲದಾಗ ಬಿಸ್ನೆಸ್ ಕೂಡ ಡೌನ್ ಆಗಿರ್ತದೆ, ಪ್ರಾಬ್ಲಮ್ ಆಗುತ್ತೆ, ಕಮ್ಯುನಿಕೇಶನ್ ಎಲ್ಲ ಡಿಸ್ಟರ್ಬೆನ್ಸ್ ಆಗುತ್ತೆ. ಕಮ್ಯುನಿಕೇಶನ್ ಅಲ್ಲಿ ನೀವು ಮಾತಾಡಿದ್ರೇನೆ ನಿಮ್ಮ ತಪ್ಪನ್ನೇ ಹುಡುಕ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಈ ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಹಾಗಾದ್ರೆ ಈ ಒಂದು ಸಣ್ಣ ಟೆಕ್ನಿಕ್ ಅನ್ನ ಫಾಲೋ ಮಾಡೋದ್ರ ಮುಖಾಂತರ ಬುಧನಿಂದ ಬರ್ತಕ್ಕಂತಹ ಅಥವಾ ಸ್ಕಿನ್ ರಿಲೇಟೆಡ್ ಅಥವಾ ಚರ್ಮ ರೋಗ ಏನ್ ಬಂದಿದೆ ಅದನ್ನು ಸಮೇತ ನೀವು ದೂರ ಮಾಡ್ಬೋದು ಅಂತ ಹೇಳ್ತೇನೆ. ತುಂಬಾನೇ ಫೇವರಬಲ್ ಆಗುತ್ತೆ. ಕಾರ್ಯಕ್ರಮನ ಇಲ್ಲಿಗೆ ಮುಗಿಸಿದ್ದೇನೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ತೆ, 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 ಬಾಯ್.